ಎಲ್ಲ ಮುಗೀತು. ಇವಾಗ ಲಂಚ್ ಇವಾಗ ತಿಂತಾ ಇದ್ದೀನಿ. ಯಾವ್ದಿಷ್ಟ ಐತೆ? ಇದಿಷ್ಟ ಆಯ್ತು.
ಯಾರ ನಂಗೆ ಗೊತ್ತಿಲ್ಲ ನೀವು.
Hello guys, welcome back to my channel Dee Vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾವು ನೇಲ್ ಆರ್ಟ್ ಕ್ಲಾಸ್ಗೆ ಹೋಗ್ತಾ ಇದ್ರಲ್ವ, ಅದರದ್ದು ವ್ಲಾಗ್ ಆಗಿರುತ್ತೆ. ಟ್ರಾವೆಲಿಂಗ್ ನಮಗೆ ಸ್ವಲ್ಪ ದೂರ ಇರೋದ್ರಿಂದ ನಾವೇನು ಮಾಡ್ತೀವಿ ಅಂತಂದರೆ ಮೆಟ್ರೋದಲ್ಲಿ ಹೋಗಿ ಗಾಡಿ ಗಾಡಿಯಲ್ಲಿ ಹೋಗಿ ಮೆಟ್ರೋಗೆ ಹೋಗ್ತೀವಿ. ಸೊ that ನಮ್ಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀವಿ. ಫಿಫ್ಟೀನ್ ಡೇಸ್ ಅಷ್ಟೇ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಸ್ಟಿಲ್ ಹೋಗ್ತಾ ಇದ್ದೀವಿ, ಅಡ್ಜಸ್ಟ್ ಮಾಡಿಕೊಂಡು ಕಷ್ಟಪಟ್ಟಿನೇ ಹೋಗ್ತಾ ಇದ್ದೀವಿ. ಅದಾದಮೇಲೆ ನಾವು ಬರೋಷ್ಟರಲ್ಲಿ ಟ್ರೈನ್ ಬಂದುಬಿಟ್ಟಿತ್ತು. ಸೊ ಇನ್ನೇನು ಹತ್ತೋದು, ಸೀಟ್ ಕೂಡ ಇರಲಿಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಟ್ರೈನ್ಗೆ ಹತ್ತೋಣ ಅಂದ್ಬಿಟ್ಟು ಕಾತ್ಕೊಂಡಿದ್ವಿ. ಸೊ ಇದು ತುಂಬ ಚೆನ್ನಾಗಿದೆ ಜರ್ನಿ. ಟ್ರಾವೆಲಿಂಗ್ ಒಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ನಂಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾಯಿರೋದು ಟ್ರಾವೆಲಿಂಗು. ಅದನ್ನು ಬಿಟ್ಟರೆ ಬೇರೆ ಯಾವುದೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಊಟದ ಕೂಡ ಅಷ್ಟೇ, ನಾವು ಬಾಕ್ಸ್ ಎತ್ಕೊಂಡು ಹೋಗ್ತೀವಿ. ಬೆಳಗ್ಗೆ ನಾಷ್ಟ ತಿಂದಿರ್ತೀವಿ, ಹನ್ನೆರಡು ಗಂಟೆಗೆ ಬಿಡ್ತೀವಲ್ವ ಮನೆ, ಹೊಟ್ಟೆ ಹಸ್ವಾಗಲ್ಲ. ಹಂಗಾಗಿ ಬಾಕ್ಸ್ ಎಲ್ಲ ಎತ್ಕೊಂಡೋದ್ರೆ ಆರಾಮಾಗಿ ತಿನ್ಕೊಂಡು ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಬರ್ತಾಯಿದ್ದೀವಿ ಗೈಸ್. ಅಷ್ಟೇ. ಅಲ್ಲಿಂದು ವ್ಲಾಗ್ ನಂಗೆ ಅಷ್ಟೊಂದು ಕಂಫರ್ಟ್ ಇರಲ್ಲ ಮಾಡೋದಕ್ಕೆ. ಅಲ್ಲಿ ನಾವು ಏನು ಹೇಳ್ಕೊಡ್ತಾ ಇದ್ದಾರೆ ಅದನ್ನು ಕಲಿಯೋದು ಬಿಟ್ಟು ಬರೀ ವ್ಲಾಗ್ ಮಾಡ್ಕೊಂಡಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಹೋಗಲ್ಲ ಅಲ್ಲಿ. ಸೊ ನಾವು ಯಾವ ಸೈಡಿಂದ ಹೋದರೂ ನಮಗೆ ಟ್ರಾಫಿಕ್ ಇದ್ದೇ ಇರುತ್ತೆ, ಏನೂ ಮಾಡೋಂಗಿಲ್ಲ, ಹೋಗಲೇಬೇಕಾಗುತ್ತೆ.
ಸೊ ಗೈಸ್, ಎಲ್ಲ ಮುಗೀತು. ಇವಾಗ ಲಂಚ್ ಇವಾಗ ತಿಂತಾ ಇದ್ದೀನಿ. ಚೆನ್ನಾಗೇ ಇಲ್ಲ ಗೈಸ್.
ಸೊ ಅವತ್ತು ಚಿತ್ರಾನ್ನ ಮಾಡ್ಕೊಂಡು ಹೋಗಿದ್ವಿ. ನನಗಂತೂ ತಿನ್ನೋಕ್ಕೆ ಆಗಲಿಲ್ಲ ಚಿತ್ರಾನ್ನ, ನಂಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಫುಲ್ ಒಂಥರ ಡ್ರೈ ಆಗಿಬಿಟ್ಟಿತ್ತು, ಇನ್ನೇನು ಮಾಡೋಂಗಿಲ್ಲ, ಹೊಟ್ಟೆ ಹಸ್ವಾಗ್ತಾಯಿತ್ತು ಅಂದ್ಬಿಟ್ಟು ಅದನ್ನೇ ತಿಂದ್ವಿ. ಆ್ಯಂಡ್ ತಿನ್ಕೊಂಡು ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತಾದಮೇಲೆ ರೆಸ್ಟ್ ಮಾಡಿ ಆಮೇಲೆ ತಲೆಗೆ ಎಣ್ಣೆ ಇಡಬೇಕಾಗಿತ್ತು. You believe it or no, ನಾನು ಆಯಿಲಿಂಗೇ ಮಾಡ್ತಾಯಿಲ್ಲ ಗೈಸ್, ವಾರಕ್ಕೆ ಒಂದು ಸರಿ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಒಂದು ಒನ್ ಅವರ್ ಮಾಡ್ತೀನಿ ಅಷ್ಟೇ, ಆಮೇಲೆ ಹೇರ್ ವಾಶ್ ಮಾಡ್ಕೊಬಿಡ್ತೀನಿ. ನಂಗೆ ಒನ್ ಡೇ ಇದ್ರೇ ಒಂಥರ ಸ್ಯಾಟಿಸ್ಫೈ ಆಗೋದು. ಆ್ಯಂಡ್ ಆಲ್ಸೋ ಹೇರ್ ಆಯಿಲಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಹೇರ್ ಕಟ್ ಬಂದ್ಬಿಟ್ಟು ಏನಾಗ್ಬಿಟ್ಟಿದೆ ಅಂತಂದರೆ, ನಮ್ಮ ಮಮ್ಮಿಗೆ ಇಷ್ಟ ಆಗಲಿಲ್ಲ ಗೈಸ್, ಟು ಬಿ ಫ್ರ್ಯಾಂಕ್ ನಮ್ಮ ಮಮ್ಮಿಗೆ ಇಷ್ಟ ಆಗಲಿಲ್ಲ. ಜಾಸ್ತಿ ಒಂಥರ ಕಟ್ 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 ಲೇಯರ್ಸ್ ಒಂಥರ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾಯಿದ್ರು. ನಂಗೆ ಹಂಗೆ ಹೇಳ್ದಾಗ ಒಂಥರ ಬೇಜಾರಾಯಿತು, ಎಷ್ಟುದ್ದ ಕೂದಲು ಬೆಳೆಸಿದ್ದೆ ಮತ್ತು ಈ ಥರ ಮಾಡಿದ್ದಾರೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಯಿತು. ಇವತ್ತು ಬೆಳಗ್ಗೆ ಹೇಳ್ತಾಯಿದ್ದಾರೆ ನಮ್ಮ ಮಮ್ಮಿ, ಯಾಕೋ ಕಟ್ಟಿಂಗೆ ನಂಗೆ ಇಷ್ಟ ಆಗಲಿಲ್ಲ, ಬೇಜಾರಾಗಿ ಮಾಡ್ಕೊತಿ ಅಂದ್ಬಿಟ್ಟು ನಾನೇನೂ ಹೇಳಿಲ್ಲ ಅಂತ ಹೇಳ್ತಾಯಿದ್ರು. ಒಂಥರ ಆಯಿತು ನನಗೆ, ಏನೂ ಮಾಡೋಕ್ಕಾಗಲ್ಲ, ನಾನು ತೋರಿಸಿರೋ ಥರನೇ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಬಟ್ ಇಷ್ಟ ಆಗಲಿಲ್ಲ ಅಂದರೆ ನಾನು ಏನು ಮಾಡಲಿ, ಇವಾಗ ಅಷ್ಟು ಕೂದಲು ವೇಸ್ಟ್ ಆಯಿತು ಅನ್ನೋದು ಬೇಜಾರಾಗ್ತಾಯಿದೆ, ಎಷ್ಟು ಉದ್ದ ಬೆಳೆಸಿದ್ದೆ ಅಂದ್ಬಿಟ್ಟು. ಸೊ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಎಲ್ಲಾದರೂ ಬೇರೆ ಕಡೆ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಮಮ್ಮಿಗೆ ಇಷ್ಟ ಆಗಲಿಲ್ಲ, ನನಗೆ ಓಕೆ ಓಕೆನೇ ಅನಿಸ್ತು. ಎಷ್ಟು ಆಯಿಲ್ ಹಾಕಿ ಎಷ್ಟು ಶ್ಯಾಂಪು ಹಾಕಿ ನಾನು ಕೂದಲು ಬೆಳೆಸಿದ್ದೆ ಎಲ್ಲ ಒಂದೇ ಸರಿ ಹೋಗ್ಬಿಡ್ತಂತ ಸಖತ್ ಬೇಜಾರಾಯಿತು. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬೆಳೆಸಿ ಸ್ವಲ್ಪ ಚೆನ್ನಾಗಿ ಮಾಡ್ಸೋಣ ಅಂದ್ಕೊಂಡು ಸಮಾಧಾನ ನಾನು ನಾನೇ ಮಾಡ್ಕೊಂಡೆ.
ಆ್ಯಂಡ್
ಆಲ್ಸೋ ತುಂಬಾ ಹೇರ್ ಫಾಲ್ ಆಗ್ತಾಯಿದೆ, ನಾನು ನೋಡಿಸ್ತೀನಿ ನೋಡಿ ಗೈಸ್, ತುಂಬಾ ಹೇರ್ ಫಾಲ್ ಆಗ್ತಾಯಿದೆ. ನಂಗೆ ಯೂಶ್ವಲಿ ಇಷ್ಟು ಕೂಡ ಹೇರ್ ಫಾಲ್ ಆಗಲ್ಲ, ತುಂಬ ಕಡಿಮೆ ಆಗೋದು, ಒಂದು ಐದಾರು ಕೂದಲು ಬಂದರೆ ಬರ್ಬೋದಷ್ಟೇ. ಈ ಥರ ಜಾಸ್ತಿ ಎಲ್ಲ ಹೇರ್ ಫಾಲ್ ಆಗಿಬಿಟ್ರೆ ಹೇರ್ ಕಟ್ ಮಾಡಿ ತುಂಬಾ ಬೇಜಾರಾಗುತ್ತೆ. ಅದು ಹೆಂಗಿತ್ತೋ ಏನೋ ಗೊತ್ತಿಲ್ಲ, ಅವ್ರ ಕೈ ಬೇಜಾರಾಗ್ತಾಯಿದೆ ನನಗೆ, ಯಾಕಾದರೂ ಮಾಡಿಸ್ನೋ ಅಂತಲೂ ಅನಿಸ್ತಾ ಇದೆ. ಲಾಸ್ಟ್ ನೆಕ್ಸ್ಟ್ ಕ್ಲಿಪ್ ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ತೋರಿಸ್ತೀನಿ ನೋಡಿ ಎಷ್ಟು ಕೂದಲು ಬಂದ್ಬಿಟ್ಟಿದೆ ಅಂತಂದರೆ ಸಖತ್ ಬೇಜಾರಾಗೋಯ್ತು ನನಗಂತೂ. ಇದು ಇವತ್ತು ಮಾಡಿರೋ ಹಾಟು, ಇದೆಲ್ಲ ನಾನೇ ಮಾಡಿದ್ದು. So so proud of me.
ಇದು ಮನೆಯಿಂದ ಹಾಕೊಂಬಂದಿದ್ಲೇನೆ.
Beautiful ಅಲ್ಲ? ಇದು ನೋಡಿ, ನಾನು ಓನ್ ಹ್ಯಾಂಡ್ಸಲ್ಲಿ ಮಾಡಿರೋದು ಇದು ಅಷ್ಟೇ. ಇವೆಲ್ಲ ಇದು ಸ್ಟ್ರಾಬೆರಿ ಎಲ್ಲ, ಸ್ಟ್ರಾಬೆರಿ ಚೆನ್ನಾಗಿ ಬಂದಿದೆಯಲ್ಲ ಗೈಸ್, ಸೂಪರ್.
ಹೌದು,
ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. Let's see.
ಯಾವ್ದು ಚೆನ್ನಾಗೈತೆ ಶುಕಿ?
ಇನ್ನೂ ಇದು ಚೆನ್ನಾಗೈತೆ,
ಕಣ್ಣು ಕುಕ್ಕಬೇಕು ಹುಡ್ಕ.
ಚೆನ್ನಾಗೈತಲ್ಲ ಅದು.
ನಿಂಗೆ ಮಾಡ್ಲಾ?
ಇದ್ರಾಗ ಯಾವ್ದು ಚೆನ್ನಾಗೈತೆ ಶುಕಿ?
ಮಾಲ್
ಇದ್ರಾಗ ಯಾವ್ದು ಚೆನ್ನಾಗೈತೆ?
ಇದು.
ಆ.
ನೈನಾ?
ಅವಳಿಗಿದು ಇಷ್ಟ ಆಯ್ತು ಅಂದ್ರೆ ಶುಕಿಗೆ ಅವಳಿಗೆ ಈ ಥರ ಜಾತ್ರೆನೇ ಇಷ್ಟ. ನಂಗೆ ಇದು ಇಷ್ಟ ಆಯಿತು, ಇದು ಫೇವ್ರೆಟ್.
ಆಗ ಇದು ಡಿಸೈನ್ ಐತ್ ನೋಡು, ಅದು ಮುಂದೆ ಬರ್ಬೇಕು.
ಆ್ಯಂಡ್ ಈ ಸ್ಟ್ರಾಬೆರಿದು ಇಷ್ಟ ಆಯಿತು. ಇದು ಓಕೆ ಓಕೆ. ಇದು ಹಾರ್ಟ್ ಮಾಡೋದು ಸ್ವಲ್ಪ ಕಷ್ಟ.
ಬೊಂಬೆ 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 ಬೊಂಬೆ.
ಇದು ಇದು ಸ್ಟಿಕ್ಕರ್ ಗೈಸ್, ಆ್ಯಕ್ಚುಲಿ ಸ್ಟಿಕ್ಕರ್ ಇದು, ಓಕೆನಾ? ಇದು ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು.
ಆದ್ರೆ ಆರಾಮಾಗಿ ಆ ಥರ ಪೇಂಟ್ ಮಾಡ್ಬೋದು.
ಹಾಂ, ಇದು ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು, ಬಟ್ ಓಕೆ ಓಕೆ, ಇದು ಸಖತ್ತಾಗಿದೆ.
ಉದ್ದ ಐತೆ ಅದು.
ಆ್ಯಂಡ್ ಇದಂತೂ ಸೂಪರ್, ಇದು ಚೆನ್ನಾಗಿದೆ.
ಅದ ಅವ್ರು ಹೇಳ್ಬೇಕು ಅದನ್ನ.
ಹಾಂ, ನೀವು ಹೇಳಿ ಯಾವ್ದು ಚೆನ್ನಾಗಿದೆ ಅಂತೇಳಿ.
ಶುಕಿ
ನಂಗೆ ಇಷ್ಟ ಆಗ್ತಿದೆಲ್ಲ.
ಇಷ್ಟ ಆಯ್ತಾ?
ಆಯ್ತಾ?
ಇದಿಷ್ಟ ಆಯ್ತು,
ಹ್ಞೂ, ನಿಂಗೆಲ್ಲ ಜಾತ್ರೆ ವೇಸ್ಟ್.
ಇದಿಷ್ಟ ಆಯ್ತು ಗೊತ್ತಾ? ಇದು ಇಷ್ಟ ಆಯ್ತು.
ಯಾವ್ದು
ಇದು ಮಾಮ.
ಯಾವ್ದು ಇಷ್ಟ ಐತೆ?
ಇದಿಷ್ಟ ಆಯ್ತು, ಇದಿಷ್ಟ ಆಯ್ತು, ಈ ಫ್ಲವರ್ಸ್ ಇಷ್ಟ ಆಯ್ತು. ಏ
ಎಲ್ಲ ಇಷ್ಟ ಆಯ್ತಾ ನಿಂಕ? ಇದೊಂದು ಇಷ್ಟ ಆಗಿಲ್ಲ ಗೈಸ್, ಗಾನವಿ ಮಾಡಿರೋದು ಇನ್ನೆಲ್ಲ ಇಷ್ಟ ಆಯ್ತು.
ನೋಡಿ ಇವಳು ಅವಳೇ ನೋಡಿ, ಇವಳು ಕೇಳು.
ಈ ಬೋದು ಇಷ್ಟ ಆಯ್ತು.
ಬೋದಾ?
ಹ್ಮ್ ಬೋದು ಇದು ಇದು ಇದು
ಬೋದ್ ಇಷ್ಟ ಆಯ್ತು. ಸರಿ, ನಂದೆತ್ಕೊ, ನಂದ್ರಲ್ಲಿ ಹೇಳು.
ನಿಂದ್ರ
ನಾನು ಮಾಡಿರೋದ್ರಾಗ ಯಾವ್ದು ಇಷ್ಟ ಆಯ್ತು?
ಇದು ಇದು ಇದು
ಹಾಂ ಹಾಂ
ಆಮೇಲೆ ಇನ್ಯಾವುದು ಅಷ್ಟೆ.
ಹಾಂ, ಇಷ್ಟಿಷ್ಟ ಆಯ್ತಾ? ಯಾವ್ದು ಇಷ್ಟ ಆಗ್ಲಿಲ್ಲ ಅದೇಳು.
ಇಷ್ಟ ಆಗಿಲ್ಲ ಅಂದರೆ ಇದು
ಈಚೆ ಆಗಿರ್ತಾವಲ್ಲ ದೇವು.
ಹಾಂ, ತಿಂದ ಹೇಳು.
ಇದು ಶೈನಿಂಗ್ ಎಲ್ಲ ಇಷ್ಟ ಆಗಲ್ಲ. ಇದು ಇದು
ಇಷ್ಟ ಆಗಿಲ್ಲ ಆ್ಯಕ್ಚುಲಿ, ಅದೇ ಕಷ್ಟ.
ಹೌದಾ?
ಕ್ರೋಮ್ ಆರ್ಟ್
ಎಲ್ಲ ಕೊಡಿಲಿ, ನಂದು ಕೊಡಿಲಿ.
ಅದು ಬೇಗ ಬೇಗ ಮಾಡ್ಬೇಕು, ಟೆನ್ಷನ್ ಅದು
ಅದ್ರಾಗ ಲೈಟ್ ಕಲರ್ಸ್ ಮಾತ್ರ ಚೆನ್ನಾಗಿರ್ತೈತಲ್ಲ.
ಇರ್ಬೇಕು. ಅದ್ರಾಗ ಅಲ್ಲಿ ಇದ್ದಿದ್ದ ಕಲರ್ನ ಯೂಸ್ ಮಾಡ್ಕೊಂಡ್ರಿ ನಾವು. ಸೊ ನೋಡಿ ಗೈಸ್, ನನ್ನ ಜಡೆ ಯಾವ ಥರ ಆಗ್ಬಿಟ್ಟಿದೆ ಅಂತೇಳಿ.
ಬಾಯಿಲೆ ಚಿಚ್ಚಿಕ್ ಯಾವ್ದಿತ್ತು ನೋಡು ಬಾ.
ಇದೆಲ್ಲ ಚುಚ್ತಾ ಇದೆ ಗೈಸ್.
ಮ್ಯಾಮ್ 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 ನನ್ಗಾಗ ಎಷ್ಟು ಬಂದಿರೋ ಮ್ಯಾಮ್.
ಏನೋ ಮಾಡೋಕ್ಕೋಗಿ ಏನೋ ಆಗೋ ಥರ ಅನಿಸ್ತಾ ಇದೆ, ಬಟ್ ಗ್ರೋತ್ ಆಗುತ್ತೆ. ಸೊ ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಸಂಡೇ, ಹಾಗಾಗಿ ಬಿರಿಯಾನಿ ಮಾಡ್ತಾ ಇದ್ದಾರೆ. ಬಿರಿಯಾನಿ ಆಲ್ರೆಡಿ ಬಿರಿಯಾನಿ ರೆಸಿಪಿನೆಲ್ಲ ನಮ್ಮ ಮಮ್ಮಿ ಚಾನಲಲ್ಲಿ ಮತ್ತು ನಮ್ಮ ಅಕ್ಕ ಚಾನಲಲ್ಲಿ ಎಲ್ಲ ಶೇರ್ ಮಾಡ್ಕೊಂಡಿದ್ದಾರೆ. ನಂಗಂತೂ ಬಿರಿಯಾನಿ ಮಾಡೋಕ್ಕೆ ಬರಲ್ಲ, ಸೊ ಅವರಿಬ್ರಿಗೂ ಮಾಡೋಕ್ಕೆ ಸಖತ್ತಾಗಿ ಬರುತ್ತೆ. ಸೊ ಇವಳು ಬಂದ್ಬಿಟ್ಟು ನಾಟಿ ದೇಸಿ ನಾಟಿ ಬಿರಿಯಾನಿ ಸಖತ್ತಾಗಿ ಮಾಡ್ತಾಳೆ. ಇದು ಬರಲ್ಲ ಅಷ್ಟೊಂದು ಇವಳಿಗೆ. ತಾನೇಲೆ ಆ ಬಿರಿಯಾನಿ ಸಖತ್ತಾಗಿ ಮಾಡ್ತಾಳೆ, ಅದಿಷ್ಟ. ನಮ್ಮ ಮಮ್ಮಿ ಮಾಡೋದು ಅದಿಷ್ಟ ಆಗಲ್ಲ, ಮಮ್ಮಿ ಒಂಥರ ಸ್ಪೈಸಿಯಾಗಿ ಮಾಡ್ಬಿಡ್ತಾರೆ. ಸೊ ಇವಳು ಆ ಬಿರಿಯಾನಿ ಚೆನ್ನಾಗಿ ಮಾಡ್ತಾರೆ. ನಮ್ಮ mummy tomato normal Ambur biryani style ಬಂದ್ಬಿಟ್ಟು ಗಾನವಿ ನಮ್ಮ ಮಮ್ಮಿ ಚೆನ್ನಾಗಿ ಮಾಡ್ತಾರೆ. ಅವಳು ನಾಟಿ ಬಿರಿಯಾನಿ ಸಖತ್ತಾಗಿ ಮಾಡ್ತಾಳೆ. ಚಿಕನ್ ಎಲ್ಲ ತಂದಿದ್ದೀವಿ ಇವಾಗ. ಸೊ ಯಾ, ಸುಖಿ ಮಲ್ಕೊಳ್ಳಲ್ಲ, ಹಂಗಾಗಿ ನಮ್ಮ ರಶ್ಮಿ ಏನೇನೋ ಭಯ ಪಡಿಸಿ. ಏನಾಯ್ತು ಚಿನ್ನಿ? ಬಾ
ನಿಂಗೆ ಮನ್ಸೆ ಲೋಕ.
ಬಾ, ನಾನು ಬರ್ತೀನಿ ಪಚ್ಚೋಣ. ಕೈ ವಾಸನೆ, ಚಿಕನ್ ವಾಸನೆ ಚಿನ್ನಿ, ಅದು ಚಿಕನ್ ಕಟ್ ಮಾಡಿದೆ. ಬಾ ಎದ್ದಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ಪೈಸಸ್ ಎಲ್ಲ ಹಾಕಿ, ಆನಿಯನ್ನು ಮತ್ತು ಟೊಮ್ಯಾಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಫಸ್ಟು ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿಬಿಡ್ಬೇಕು, ಓಕೆನಾ? ಹಾಕಿ ಆ ಫೋನಿಗೆ ಬಿಟ್ಟು ತೂಗ್ತಾ ಇದೆಯಾ? ಅವಳು ನೋಡಿಲ್ಲ, ನೋಡಿದ್ರೆ. ರಶು, ರಶು, ನೀನ್ ಫೋನಿಗೆ ಬಿಟ್ಟು ತೂಗ್ತಾವಳಲೇ, ಎತ್ತಿಕ್ಕೋ. ಇವಾಗ ಎದ್ದವಳೆ ಗೈಸ್, ತಿರ್ಗಾ ನಿದ್ದೆ ಹೋಗ್ತಾವಳೆ.
ಆ್ಯಂಡ್ ಆಲ್ಸೋ ತುಂಬ ದಿನ ಆಗೋಗಿತ್ತು ಬಿರಿಯಾನಿ ತಿಂದು ಅಂದ್ಬಿಟ್ಟು ಬಿರಿಯಾನಿ ಕೂಡ ತಿಂದೆ. ಒನ್ಸ್ ಇನ್ ಎ ವೈಲ್ ತಿಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಕಮೆಂಟ್ ಮಾಡ್ತೀರಾ, ನಂಗೆ ಗೊತ್ತು, ನಿಮ್ಮ ಡಯಟ್ ಆಯಿತಾ, ಅದಾಯ್ತಾ, ಇದಾಯ್ತಾ ಅಂತ. ಸೊ ನಾನು ಒನ್ಸ್ ಇನ್ ಎ ವೈಲ್ ತಿಂತೀನಿ, ತಿನ್ನಲ್ಲ ಅಂತ ನಾನು ಎಲ್ಲೂ ಮೆನ್ಷನ್ ಮಾಡಿಲ್ಲ. So once in a while ತಿಂದರೆ ಏನೂ ಪ್ರಾಬ್ಲಮ್ ಇಲ್ಲ.
ತಿಂದಾಗಂತೂ ತುಂಬ.
ಖುಷಿ ಆಯಿತು, ಎಷ್ಟೋ ದಿನಗಳಾಗೋಗಿತ್ತು, almost all one month fifteen days ಏನೋ ಆಯಿತು. ತುಂಬ ಖುಷಿ ಆಯಿತು ತಿಂದಾಗ, ಸ್ಯಾಟಿಸ್ಫೈಯಿಂಗ್ ಆಗಿತ್ತು. ನಮ್ಮ ಮಮ್ಮಿಗೆ ಹೇಳಿದೆ ಕಡಿಮೆ ಎಣ್ಣೆ ಹಾಕಿ ಮಾಡಿರಿ ಅಂದ್ಬಿಟ್ಟು, ಕಡಿಮೆ ಎಣ್ಣೆ ಹಾಕಿನೇ ಮಾಡಿದರು. ಸಖತ್ತಾಗಿತ್ತು ಬಿರಿಯಾನಿ ಅಂತೂ. ಎಷ್ಟು ದಿನ ಆಗಿತ್ತು guys, I really miss biryani, ಸೂಪರಾಗಿತ್ತು.
ಮಾಲತಿ, ಮಾಲತಿ ಕೊಡು. ಮಾಲತಿ, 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 ಮಾಲತಿ. ಯಾರ ಫೋನು?
ಮಾಲಮ್ಮ, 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 ಎಲ್ಲೇ ನೋಡಮ್ಮ, ಇಲ್ಬಾ.
ವಿಡಿಯೋ ಆಗೋತೈತೆ ಫಸ್ಟಿಂದ ಐಕೆ. ಇಲ್ಲ, ಐತೆ ಬಿಡಿ.
ನಿನ್ನ ಹತ್ರ ಯಾರೋ ಮಾತಾಡ್ಬೇಕಂತೆ.
ಯಾರು ಇವ್ರ? ಯಾರವ್ರ? ಅಲ್ಲ.
ನೀಟಾಗಿ ತೋರ್ಸು.
ಹಲೋ
ಅಲ್ವಾ ಸರ್?
ಇನ್ಯಾರು? ಮುಖನೇ ಕಾಣಿಸ್ತಾ ಇಲ್ಲ.
ಅಲ್ವಾ ಸರ್?
ನೀವೇನ್
ಹಿಂದಿಯವ್ರ ಆಳಂತೆ ಅಂತ ಹೇಳು.
ಈ ಕೂದಲು.
ಸರೋಜ್ ಅವಳು ಹೆಂಗೆ ಗೀತವನು ಗೊತ್ತು ಮಗನು. ಕ್ಯಾ ಚಾಹಿಯೆ ಅಂತ. ಅಮ್ಮ ಅಲ್ಲಿ ನಗು ಕಂಟ್ರೋಲ್ ಮಾಡ್ಕೊಂಡು ಹೆಂಗ್ ನೋಡು. ಮಗರೇ, ಇದು ಯಾರೇ ಡಾನು?
ಸಕ್ಸಸ್.
ಅಯ್ಯೋ ಏ ತಾಯಿ, ಏ ಉನ್ನಾರ್ಸೆ. ಆ, ಏನು?
ಯಾ.
ಏಯ್ ಶುರಿ, ಬಾ ಮಲ್ಕೊಂಡಂತೆ ಬಾರೆ. ಅಮ್ಮ ಅವಳನ್ನ ಎತ್ಕೊಂಬರೆ.
ಸಖತ್ತಾಗಿತ್ತು ಗೈಸ್.
ಅಮ್ಮ ಅವಳನ್ನ ಎತ್ಕೊಂಬರೆ. ಇವಳು ವಿಡಿಯೋ ಕಾಲಾಗ ನಮ್ಮನೆಗೆ ಬರ್ತಾವಳು ಇವಳು. ಏಯ್, ಅವಳನ್ನ ಎತ್ಕೊಂಬರೆ ಮಗನ.
ಅವಳು ಬರ್ತಾ ಇಲ್ಲ.
ಏನ್ ಮಾಡ್ತೀಯ?
ನಂಬಾಕಿದ್ರ ಅಮ್ಮು? ಮುನ್ಗೆ ಮಮ್ಮಕ್ ಮಾಡೋಣ.
ಹ್ಞೂ,
ಆಯಪ್ಪನ ಆನ್ಲೈನಾಗಿರ್ತಾನ.
ಈ ಸರ್ವೇಶನ್ ಮಾಡ್ರೆ ಚೆನ್ನಾಗಿರ್ತೈತೆ.
ಅವ್ನ್ ವಿಡಿಯೋ ಇದ್ರಾಗ ನೋಡ್ಬಿಟ್ಟಿರ್ತಾರೆ.
ಏ ಮಾಡ ಅದನ್ನು.
ಹುಡುಗಿನಿಕ್ ಬಿಡೋಣ.
ಅಯ್ಯೋ, ಏನು ಇದು ರಿಂಗಾತೈತ್ ಮಾಮ, ತೆಗಿ ಮಾಮ ಅದು.
ಹುಡುಗಿನಿಕ್ಕನಾರೆ.
ಇದು ತೆಗಿಯಕ್ಕ ಬೇಗ.
ಏನ್ ತೆಗಿಬೇಕು ನಾನು ಇವಾಗ?
ಕಟ್ ಮಾಡ್ತಾರೆ.
ನಿಂಗ್ ಗೊತ್ತಾ ಯಪ್ಪನು ನಿನ್ ಬಂಡಂತೆ.
ಕಟ್ ಮಾಡ್ತೈತೆ ಮಾಮ.
ಕಟ್ ಮಾಡ್ತೈತೆ.
ಸೊ ಗಾನು ಮತ್ತು ರಶು ಸೇರಿ ಒಂದು ಚಿಕನ್ ಮಾಡಿದರು. K F C chicken usually ಮಾಡ್ತೀರಲ್ವ, ಅದೇ ಥರನೇ ಮಾಡಿದರು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸು. ನೋಡೋಕೆ ಒಂಥರ ಚೆನ್ನಾಗಿರಲಿಲ್ಲ, ಬಟ್ ತಿನ್ನೋಕ್ಕಂತೂ ಸಖತ್ತಾಗಿತ್ತು. ನಾನು ಎರಡು ಪೀಸ್ ತಿಂದೆ, ತುಂಬ ದಿನ ಆಗಿತ್ತು ಅಂದ್ಬಿಟ್ಟು ತಿಂದೆ.
ಅದಾದ.
ಆಮೇಲೆ ನಾನು ಗೋಂದನ್ನ ಯೂಶ್ವಲಿ ಕನ್ಸ್ಯೂಮ್ ಮಾಡ್ತೀನಿ. ಮುಂಚೆ ಬೇರೆ ಗೋಂದ್ ತರಿಸಿದ್ದೆ ನಾನು ಆನ್ಲೈನಲ್ಲಿ, ಅದು ಅಷ್ಟು ಚೆನ್ನಾಗಿರ್ಲಿಲ್ಲ ಅಂದ್ಬಿಟ್ಟು ಮೊನ್ನೆ ನಾನು ಒಂದು ಸ್ಟೋರಲ್ಲಿ ತೊಗೊಂಡು ಬಂದೆ ಕ್ಲಾಸಿಂದ ಬರೋವಾಗ. ಸೊ ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಕಪ್ ತುಂಬ ಆಗಿಬಿಡುತ್ತೆ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ. ಒಂದು ಸ್ವಲ್ಪ ಹಾಕ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಹೀಟ್ ಇರೋರಿಗೆ ತುಂಬಾ ಒಳ್ಳೆಯದು. ಅದನ್ನು ತಿಂದು ಆಮೇಲೆ ಮೂವಿ ನೋಡಿಕೊಂಡು ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಮ್ಮು ಕೂಡ ಬಂದಿದ್ಲು, ಅವಳು ಕೂಡ ಮೂವಿ ನೋಡಿಕೊಂಡು ಎಂಜಾಯ್ ಮಾಡಿದ್ವಿ. ಪುಷ್ಪ ಮೂವಿ ನಾವು ನೋಡೇ ಇರಲಿಲ್ಲ, ಸೊ ನೋಡಿದ್ವಿ, ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, I love you all, good night. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಬಾಯ್.